ಪ್ರಿಯ ವಿದ್ಯಾರ್ಥಿಗಳೇ, ಎಸ್ ಪಿ ಕೆ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಪ್ರಶ್ನೆ ಮೂರರಲ್ಲಿ ಸಬ್ ಕ್ವಶನ್ ಒಂದನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಪ್ರಶ್ನೆ ಮೂರು ಏನು ಹೇಳುತ್ತೆ ಅಂತಂದರೆ, for the following A Ps write the first term and common difference ಅಂತ ಹೇಳ್ತಿದ್ದಾರೆ. ಅಂದರೆ they gives one of the A P arithmetic ಪ್ರೋಗ್ರೆಷನ್ನ ಕೊಟ್ಟಿದ್ದಾರೆ. ಈ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ಕೊಟ್ಟಿರ್ತಕ್ಕಂಥ ಎ ಪಿನಲ್ಲಿ ಫಸ್ಟ್ ಟರ್ಮ್ನ ಹೇಳ್ತಾ ಹೋಗ್ಬೇಕು. ಫಸ್ಟ್ ಟರ್ಮ್ ಅಂದರೆ ಏನಂತ ಕರಿತೀವಿ? A, A one or A ಅಂತ ಕರಿತೀನಿ. ಎನ ಬೆಲೆ ಎಷ್ಟಿದೆ ಅಂತ ಹೇಳಬೇಕು. ಜೊತೆಗೆ ಕಾಮನ್ ಡಿಫ್ರೆನ್ಸ್. ಕಾಮನ್ ಡಿಫ್ರೆನ್ಸ್ ಅಂದ್ರೇನು? ಡಿ, ಹೌದಲ್ವಾ? ಆ ಡಿನ ಬೆಲೆ ಹೇಳ್ತಾ ಹೋಗ್ಬೇಕು. ಓಕೆ, ಇಲ್ಲಿ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ ನೋಡಿ, Question number three sub question one. ಅವ್ರು ಕೊಟ್ಟಿರೋಂಥ ಸೀರೀಸ್ ನಂಬರ್ ಕೊಡೋಣ ಮುಂಚೆ. ಏನು ಕೊಟ್ಟಿದ್ದಾರೆ? Three comma one comma minus one comma minus three and so on. This is a series, ಹೌದಲ್ವಾ? ಅವ್ರು ಕೊಟ್ಟಿರೋಂಥ ಅರ್ಥಮೆಟಿಕ್ ಪ್ರೋಗ್ರೆಷನ್ ಏನು ಇದು? ಏನಿದೆ? Three one minus one minus three ಇದೆ, ಓಕೆನಾ? ಈ ಸೀರೀಸಲ್ಲಿ ಕೊಟ್ಟಿರೋಂಥ ಈ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ನಾನು ಏನು ಕಂಡುಹಿಡಿಬೇಕು? ಅಬ್ಸರ್ವ್ ಮಾಡಿ, ಫಸ್ಟ್ ಟರ್ಮ್ನ ಕಂಡುಹಿಡಿಬೇಕು. ಫಸ್ಟ್ ಟರ್ಮ್ ಅಂದರೆ ಏನು? A one. A one A one ಅಂದರೆ that can be equal to A ಆಗಿರುತ್ತೆ. ಎನ ಬೆಲೆ ಎಷ್ಟು? ಈ ಸೀರೀಸಲ್ಲಿ ಮೊದಲನೇ ಟರ್ಮ್ನ ಬೆಲೆ ಏನಿದೆ? ಮೂರು, ಹೌದಲ್ವಾ? ಹಾಗಾದರೆ ಎ is equal to ಏನಂತ ಬರಿತೀನಿ? ಮೂರು ಆಗಿರುತ್ತೆ. ಅಂದರೆ ಮೊದಲನೇ ಟರ್ಮಿನ ಬೆಲೆ ಎಷ್ಟು? ಮೂರಾಗಿರುತ್ತೆ. ನೆಕ್ಸ್ಟ್ ಏನು ಕೇಳಿದ್ದಾನೆ? Common difference. Common difference ನಾನು ಯಾವ ರೀತಿ ಡಿನೋಟ್ ಮಾಡ್ತೀನಿ? It can be denoted by the letter small d, ಹೌದಲ್ವಾ? ಈ ಡಿ ಕಂಡುಹಿಡಿಯೋದಕ್ಕೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಏನು? A two minus A one, ಓಕೆನಾ? ಈ ಸೀರೀಸಲ್ಲಿ ನೋಡಿ, ಇಲ್ಲಿ ಎ ಒನ್ನ ಬೆಲೆ ಎಷ್ಟು? ಮೂರು. ಎ ಟುನ ಬೆಲೆ ಎಷ್ಟು? ಒಂದು. ಎ ತ್ರೀನ ಬೆಲೆ ಎಷ್ಟು? ಮೈನಸ್ ಒನ್, ಒಂದು. ಎ ಫೋರ್ನ ಬೆಲೆ ಎಷ್ಟು? ಮೈನಸ್ ಮೂರು, ಹೌದಲ್ವಾ? ನನಗೆ ಕಾಮನ್ ಡಿಫ್ರೆನ್ಸ್ ಕಂಡುಹಿಡಿಬೇಕು. ಕಾಮನ್ ಡಿಫ್ರೆನ್ಸ್ ಅಂದರೆ ಡಿ is equal to ಏನಿದೆ formula? A two minus A one ಇದೆ. ನೋಡಿ, ಇಲ್ಲಿ D is equal to A two minus A one ಅಂತ ಫಾರ್ಮುಲಾ ಹಾಕೊಂಡಿದ್ದೀನಿ. ಡಿ ಹಾಗೆ ಬರ್ಕೋತೀನಿ, ಈಕ್ವಲ್ಸ್ ಹಾಗೆ ಇರಲಿ. ಎ ಟು ಅಂದರೆ ಏನು? Second term. Second ಟರ್ಮ್ನ ಬೆಲೆ ಎಷ್ಟಿದೆ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ. ಸೆಕೆಂಡ್ ಟರ್ಮ್ನ ಬೆಲೆ ಎಷ್ಟಿದೆ? ಒನ್. ಒನ್ ಅಂತ ಬರೆಯೋಣ. ಓಕೆ, ಏನು ಕಾಣ್ತಾ ಇದೆ ಫಾರ್ಮುಲಾದಲ್ಲಿ? ಮೈನಸ್ ಇದೆ. ಆ ಮೈನಸ್ನ ಹಾಗೆ ಇಡೋಣ. ನೆಕ್ಸ್ಟು ಏನು ಕಾಣ್ತಾ ಇದೆ? ಎ ಒನ್ ಕಾಣ್ತಾ ಇದೆ. ಎ ಒನ್ ಅಂದರೆ ಫಸ್ಟ್ ಟರ್ಮ್. ಫಸ್ಟ್ ಟರ್ಮ್ನ ಬೆಲೆ ಎಷ್ಟಿದೆ? ಮೂರು, ಹೌದಲ್ಲ? ಅಂದರೆ ನನಗೆ ಇಲ್ಲಿ ಎ ಟುನ ಬೆಲೆ ಒನ್ ಇದೆ, ಒನ್ ಹಾಕಿದ್ದೀನಿ. ಮೈನಸ್ ಇದೆ, ಮೈನಸ್ ಹಾಕಿದ್ದೀನಿ. ಎ ಒನ್ನ ಬೆಲೆ ಎಷ್ಟಿದೆ? ಮೂರಿದೆ, ಮೂರು ಬರ್ದೀನಿ, ಓಕೆನಾ? ಈಗ ಇಲ್ಲಿ ನಾನು ಅಬ್ಸರ್ವ್ ಮಾಡ್ಬೇಕಾದ್ರೆ ಅಡಿಷನ್ ಆರ್ ಸಬ್ಟ್ರಾಕ್ಷನ್ ರೂಲ್ಸ್ನ ನಾನು ಇಲ್ಲಿ ಫಾಲೋ ಮಾಡಲೇಬೇಕು. ಹೇಗೆ ಅಂತಂದರೆ ನೋಡಿ, ಇಲ್ಲಿ ಈಗ ಒನ್ಗಿರುವಂಥ ಸೈನ್ ಏನು? ಏನೂ ಇಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ಇಲ್ಲಿ ಏನಿದೆ ಅಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ತ್ರೀಗಿರುವಂಥ ಸೈನ್ ಏನು? ಮೈನಸ್. ಈ ಮೈನಸ್ ಯಾರಿಗೆ ಸಂಬಂಧಪಡ್ತಾರೆ? ತ್ರೀಗೆ ಸಂಬಂಧಪಡ್ತಾರೆ. ಪ್ಲಸ್ ಯಾರಿಗೆ ಸಂಬಂಧಪಡುತ್ತೆ? ಒನ್ಗೆ ಸಂಬಂಧಪಡುತ್ತೆ, ಓಕೆನಾ? ಈಗ ಪ್ಲಸ್ಸು ಮೈನಸ್ ಏನಾಗುತ್ತೆ? ಪ್ಲಸ್ಸು ಮೈನಸ್ ಅಂದರೆ ಏನು ಮಾಡಬೇಕು? ಮೈನಸ್. ಮೈನಸ್ ಅಂದರೆ ಏನು? ಸಬ್ಟ್ರ್ಯಾಕ್ಟ್ ಮಾಡಬೇಕು. ಸಬ್ಟ್ರ್ಯಾಕ್ಟ್ ಅಂದರೆ ಏನು ಮಾಡ್ತೀನಿ? ಕಳಿತೀನಿ. ಮೂರರಿಂದ ಒಂದು ಕಳೆದ್ರೆ ಎಷ್ಟು? ಮೂರರಲ್ಲಿ ಒಂದು ಕಳೆದ್ರೆ ನಂಗೆ ಬರುವಂಥ ಮೊತ್ತ ಎಷ್ಟು? ಎರಡು. ಎಷ್ಟು ಬೆಲೆ ಬರ್ತಾ ಹೋಗುತ್ತೆ ನನಗೆ? ಎರಡು ಬರುತ್ತೆ. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? ತ್ರೀ, ಹೌದಲ್ವಾ? ಈ ದೊಡ್ಡವ್ರಿಗಿರುವಂಥ ಬೆಲೆ ಏನು? ಚಿಹ್ನೆ ಮೈನಸ್ ಇದೆ. ಆ ದೊಡ್ಡವ್ರಿಗೆ ಏನು ಚಿಹ್ನೆ ಇದೆಯೋ ಆ ಚಿಹ್ನೆನ ನಾನು ಹಾಕಲೇಬೇಕು. ಹಾಗಾದರೆ ನನಗೆ ಬರುವಂಥ ಕಾಮನ್ ಡಿಫ್ರೆನ್ಸ್ ಎಷ್ಟು ಬರುತ್ತೆ? ಮೈನಸ್ ಟೂ ಬರುತ್ತೆ. ಈ ರೀತಿಯಾಗಿ ನಾನು ಪ್ರಾಬ್ಲಮ್ನ ಮಾಡಬೇಕು. ಏನು ಕೊಟ್ಟಿದ್ದಾರೆ? ಫಸ್ಟ್ ಟರ್ಮ್ ಕೇಳ್ತಿದ್ದಾರೆ. ಫಸ್ಟ್ ಟರ್ಮ್ ಅಂದ್ರೇನು? ಎ. ಎ ಅಂದ್ರೇನು? A one. Next ಏನು ಕೇಳಿದ್ದಾರೆ? Common difference. Common difference ಅಂದರೆ ನನಗೆ ಗೊತ್ತಿದೆ, ಡಿ ಇಂದ ಡಿನೋಟ್ ಮಾಡ್ತೀನಿ. ಅದರ ಫಾರ್ಮುಲಾ ಏನು? A two minus A one. A ಟುನ ಬೆಲೆ ಎಷ್ಟು? ಒನ್ ಇದೆ, ಒನ್ ಹಾಕ್ಕೊಂಡಿದ್ದೀನಿ. ಮೈನಸ್ ಕಾಣ್ತಾ ಇದೆ, ಮೈನಸ್ ಹಾಕಿದ್ದೀನಿ. ಎ ಒನ್ನ ಬೆಲೆ ಎಷ್ಟು? ಮೂರಿದೆ, ಮೂರು ಹಾಕೋತಾ ಇದ್ದೀನಿ. ಇಲ್ಲಿ ಪ್ಲಸ್ಸು ಮೈನಸ್ ಇದೆ. ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಷನ್ ಅಂದ್ರೇನು? ಕಳಿತೀನಿ. ಮೂರರಿಂದ ಒಂದು ಕಳೆದ್ರೆ ಎಷ್ಟು? ಎರಡು. ಓಕೆನಾ? ಈಗ ಇವರಿಬ್ಬರಲ್ಲಿ ದೊಡ್ಡವರು ಯಾರು? ಮೂರು. ಮೂರಿಗಿರುವಂಥ ಚಿಹ್ನೆ ಚಿಹ್ನೆ ಏನಿದೆ? ಮೈನಸ್. ಆ ಮೈನಸ್ ಚಿಹ್ನೆನ ನಾನಿಲ್ಲಿ ಹಾಕ್ತಾ ಹೋಗ್ತೀನಿ. ಓಕೆನಾ? ಇದರಿಂದ ನಾನು ಈ ರೀತಿಯಾಗಿ ಎ ಮತ್ತು ಡಿನ ಬೆಲೆನ ಕಂಡುಹಿಡಿಬೋದು. ಇದನ್ನು ನಮಗೆ ಆದಷ್ಟು ಎಷ್ಟು ಮಾರ್ಕ್ಸ್ ಕೇಳ್ತಾರೆ ಅಂದರೆ ಒನ್ ಮಾರ್ಕ್ಸ್ಗೆ ಆದಷ್ಟು ಕೇಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆನಾ? ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಇದು ಒನ್ ಮಾರ್ಕ್ಸ್ಗೆ. ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಮೂರಲ್ಲಿ ಸಬ್ ಕ್ವಶನ್ ಟೂನ ನೋಡ್ತಾ ಹೋಗೋಣ. Okay, thank you.